News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಬಹು ನಿರೀಕ್ಷಿತ ಜಾತಿ ಗಣತಿ ಏನಿತ್ತು, ಆ ಜಾತಿ ಗಣತಿಯನ್ನ ಸಿದ್ದರಾಮಯ್ಯನವರು ಸ್ವೀಕರಿಸಿದ್ದಾರೆ. ಸ್ವೀಕರಿಸ್ತಾ ಇದ್ದಾಗೇನೆ ಒಂದು ಕಡೆ ಅವರು ಸ್ವೀಕರಿಸಿ ಕಾಂಗ್ರೆಸ್ ಇದರಲ್ಲಿ ಏನು ಲಾಭ ಏನು ನಷ್ಟ ಅಂತ ಅಳೆದು ತೂಗಿ ಅದನ್ನು ಸ್ವೀಕರಿಸ್ತಾ ಇದ್ರೆ, ಮತ್ತೊಂದು ಕಡೆ ಒಕ್ಕಲಿಗ ಮತ್ತು ಲಿಂಗಾಯತ ಶಾಸಕರು ಬಂಡಾಯದ ಬಾವುಟವನ್ನು ಹಾರಿಸ್ತಾ ಇದ್ದಾರೆ. ಹಾಗಾದ್ರೆ ಆ ವರದಿಯನ್ನು ಯಥಾವತ್ತಾಗಿ ಬಿಡುಗಡೆ ಮಾಡಿದರೆ ಖಂಡಿತವಾಗಲೂ ಕಾಂಗ್ರೆಸ್ ಸರ್ಕಾರ ಕುಳುಗಾಲ ಇಲ್ವಾ ಕರ್ನಾಟಕದಲ್ಲಿ? ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಪಾಯಕ್ಕೆ ಸಿಲುಕುತ್ತಾ? ಎಸ್ ಅಂತ ಹೇಳ್ತಾ ಇದೆ ವೀಕ್ಷಕರಿಗೆ ವರದಿ. ಹಲವಾರು ನಾಯಕರು ರಾಜೀನಾಮೆಯನ್ನು ಕೊಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನೋ ಒಂದು ವಿಚಾರ ಕೂಡ ಕೇಳ್ಬರ್ತಾ ಇದೆ. ಸೊ ಹಾಗಾದ್ರೆ ಏನಾಗ್ತಾ ಇದೆ? ಆ ವರದಿ ಸ್ವೀಕರಿಸಿದ್ರೆ ಯಾರಿಗೆ ನಷ್ಟ, ಯಾರಿಗೆ ಲಾಭ, ಯಾವ ಕಾರಣಕ್ಕೆ ಆ ದೊಡ್ಡ ದೊಡ್ಡ ನಾಯಕರುಗಳೆಲ್ಲ ಸರ್ಕಾರದ ತಿರುಗಿ ಬೀಳಲಿಕ್ಕೆ ಆರಂಭಿಸಿದ್ದಾರೆ, ಎಲ್ಲವನ್ನ ನಾನು ನಿಮಗೆ ಸಂಪೂರ್ಣವಾಗಿ ಹೇಳ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದರೆ ಜಾತಿ ಸಮೀಕ್ಷಾ ವರದಿ ಸ್ವೀಕರಿಸಿ ಆಗಿದೆ. ಇನ್ನು ಅದನ್ನು ಹೌಸಲ್ಲಿ ಇಟ್ಟು ಅದು ಏನು ಮಾಡಬೇಕು, ಹೇಗೆ ಮಾಡಬೇಕು, ಅದ್ರ ಮುಂದಿನ ಪ್ರೊಸೀಜರ್ ಬಗ್ಗೆ ಸಿದ್ದರಾಮಯ್ಯನವರು ಆಲ್ರೆಡಿ ಯೋಚನೆ ಏನು ಮಾಡ್ತಾ ಇದ್ದಾರೆ. ಕಾರಣ ಏನಂದರೆ, ಈ ವರದಿಯನ್ನು ಸ್ವೀಕರಿಸಲಿಕ್ಕೆ ಕಾರಣ ಇಷ್ಟೇ, ಸಿದ್ದರಾಮಯ್ಯನವರು ಅಹಿಂದ ವರ್ಗದಲ್ಲಿ ಬರ್ತಕ್ಕಂಥ ಸಿದ್ದರಾಮಯ್ಯನವರು ತಮ್ಮ ವರ್ಗದ ಜನಸಂಖ್ಯೆ ಜಾಸ್ತಿ ಇದೆ ಕರ್ನಾಟಕದಲ್ಲಿ, ನಮ್ಮ ವರ್ಗದ ಅಂದರೆ ನಮ್ಮ ಅಹಿಂದ ವರ್ಗದ್ದು ಏನು ದಲಿತರಿರ್ಬೋದು, ಮತ್ತು ಇತರ ಹಿಂದುಳಿದ ವರ್ಗಗಳಿರ್ಬೋದು, ಇವೆಲ್ಲವೂ ಕೂಡ ಜಾಸ್ತಿ ಇದ್ದಾರೆ ಅನ್ನೋ ಒಂದು ಇದನ್ನ ಇಟ್ಕೊಂಡು ಈ ವರದಿಯನ್ನು ಸ್ವೀಕರಿಸಿದ್ರೆ ಸಿದ್ದರಾಮಯ್ಯ CM ಆಗಿ ಇರಲಿಕ್ಕೆ ಯಾವುದೇ ಅಡೆತಡೆಗಳಿಲ್ಲ. ಅಹಿಂದ ನಾಯಕ, ಅಷ್ಟೊಂದು ವೋಟರ್ಸ್ ಇರ್ತಕ್ಕಂಥ ಅಹಿಂದ ನಾಯಕನನ್ನ ಈಗಾಗಲೇ ಅವ್ರು ಪ್ರೊಜೆಕ್ಟ್ ಮಾಡ್ಕೊಂಡಿದ್ದಾರೆ ಸಿದ್ದರಾಮಯ್ಯ. ನಾನು ಅಹಿಂದ ನಾಯಕ ಅಂತ ಅವರೇ ಪ್ರೊಜೆಕ್ಟ್ ಮಾಡ್ಕೊಂಡಿರ್ತಕ್ಕಂಥ ಪ್ರಕಾರ ಅವರು ಅಹಿಂದ ನಾಯಕ ಅಂತ ಯಾವಾಗಲೂ ಅಂಬೇಡ್ಕರ್ ಬಗ್ಗೆ ಅಥವಾ ದಲಿತರ ಬಗ್ಗೆ ತುಂಬ ಕಾಳಜಿಯನ್ನು ತೋರಿಸ್ತಕ್ಕಂಥ ಸಿದ್ದರಾಮಯ್ಯನವರು ತಮ್ಮನ್ನು ತಾವು ಪ್ರೊಜೆಕ್ಟ್ ಮಾಡ್ಕೊತಾ ಇದ್ದಾರೆ. ನಾನು ಹಿಂದುಳಿದ ವರ್ಗದ ಒಬ್ಬ ರಾಜಕಾರಣಿ, ಅಹಿಂದ ರಾಜಕಾರಣಿ, ನಾನೇ ಆಧುನಿಕ ದೇವರಾಜ ಅರಸ್ ಅನ್ನೋ ಥರದಲ್ಲಿ ಅವರು ತಮ್ಮನ್ನು ತಾವು ಪ್ರೊಜೆಕ್ಟ್ ಮಾಡ್ಕೊತಾ ಇದ್ದಾರೆ. ಆ ಕಾರಣಕ್ಕೋಸ್ಕರನೇ ಅವರು ಈ ವರದಿಯನ್ನು ಸ್ವೀಕರಿಸಿದ್ದಾರೆ. ಬಟ್ ಈ ವರದಿ ಸ್ವೀಕರಿಸಿದ್ರಿಂದ ಏನು ಯಾರಿಗೆ ಬೆನಿಫಿಟ್ಟು, ಯಾರಿಗೆ ಅಪಾಯ ಅಂದರೆ, ಇಲ್ಲಿ ನಿಜವಾಗಲೂ ಮೇಲ್ವರ್ಗ ಅಂತ ಏನು ಹೇಳ್ತಾರೆ, ಲಿಂಗಾಯತ ಇರ್ಬೋದು, ಒಕ್ಕಲಿಗ ಇರ್ಬೋದು, ಬ್ರಾಹ್ಮಣ ಸಮುದಾಯ, ಇವೆಲ್ಲ ಸಮುದಾಯಗಳು ನಿಜವಾಗ್ಲೂ ಇದರ ಅರ್ಥ ಒಂದು ರೀತಿಯಲ್ಲಿ ಕರ್ನಾಟಕದಲ್ಲಿ ಇದುವರೆಗೆ ಇದ್ದದ್ದೇನೆಂದರೆ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳು ಹೆಚ್ಚು ಸಂಖ್ಯೆಯನ್ನು ಉಳ್ತಕ್ಕಂಥ ಸಮುದಾಯಗಳು, ಪ್ರಬಲ ಸಮುದಾಯಗಳು ಅಂತ ಗಣನೆಯಲ್ಲಿತ್ತು. ಬಟ್ ಈ ವರದಿ ಸ್ವೀಕಾರ ಆದ ನಂತರ ಆ ಒಂದು ಪ್ರೊಜೆಕ್ಟರ್ ಏನಿತ್ತು, ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯ ತುಂಬ ದೊಡ್ಡ ಮಟ್ಟದಲ್ಲಿದೆ ಅಂತ ಅಲ್ಲ, ಇಲ್ಲಿ ದಲಿತರು ಈ ಒಂದು ಜನಸಂಖ್ಯಾ ವರದಿ ಪ್ರಕಾರ ದಲಿತರು ನಂಬರ್ 1 ಸ್ಥಾನದಲ್ಲಿದ್ದಾರೆ. ಪ್ರಬಲ ಸಮುದಾಯ ದಲಿತ ಸಮುದಾಯ ಆಗ್ತದೆ ಕರ್ನಾಟಕದಲ್ಲಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ದಲಿತರು ಪ್ರಬಲ ಸಮುದಾಯಕ್ಕೆ ಸೇರ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರ. ಹಾಗಾದ್ರೆ ಆ ವರದಿ ಏನು ಹೇಳ್ತಾ ಇದೆ, ಜೊತೆಗೆ ಇವು ಏನಾಗ್ತಾ ಇದೆ ಇಲ್ಲಿ ಎಲ್ಲವನ್ನ ಹೇಳ್ತೀನಿ ಕೇಳಿ. ಏನಂತಂದ್ರೆ ಬೇಕಿರಲಿ ಅದು. ಇಲ್ಲಿ ದಲಿತರು ಬಂದು 1 ಕೋಟಿಗಿಂತ ಹೆಚ್ಚು ಜನ ದಲಿತರಿದ್ದಾರೆ. ಸುಮಾರು 65 ಲಕ್ಷದಷ್ಟು ಜನ ಲಿಂಗಾಯತರಿದ್ದಾರೆ, 60 ಲಕ್ಷದಷ್ಟು ಒಕ್ಕಲಿಗರಿದ್ದಾರೆ, 45 ಲಕ್ಷ ಕುರುಬರಿದ್ದರೆ 14 ಲಕ್ಷ ಬ್ರಾಹ್ಮಣರಿದ್ದಾರೆ ಇಲ್ಲಿ. ಇನ್ನು ಮುಸ್ಲಿಮರು ನೋಡಿ, ಮುಸ್ಲಿಮರು ಲಿಂಗಾಯತರು ನಾವು ಎಷ್ಟು ಅಂತ ಹೇಳ್ತಿದ್ವಿ, ಲಿಂಗಾಯತರ ಪ್ರಬಲ ಸಮುದಾಯ ನಮ್ಮ ಕರ್ನಾಟಕದಲ್ಲಿ ಅಂತ. ಆದರೆ ಲಿಂಗಾಯತಕ್ಕಿಂತ ಮುಸ್ಲಿಮರು ಹೆಚ್ಚಿದ್ದಾರೆ. ಮುಸ್ಲಿಂ ಮತದಾರರು 70 ಲಕ್ಷ ಜನ ಇದ್ದಾರೆ. 70 ಲಕ್ಷ ಜನ ಮುಸ್ಲಿಂ ಸಮುದಾಯದವರಿದ್ದಾರೆ. ಸರಿ, ಮತದಾರರಲ್ಲ, ಸಮುದಾಯದವರು 70 ಲಕ್ಷ ಜನ ಇದ್ದಾರೆ ಮುಸ್ಲಿಂ ಸಮುದಾಯ. ಲಿಂಗಾಯತರು ನೋಡಿದರೆ 65 ಲಕ್ಷ. ಒಕ್ಕಲಿಗರು ಮತ್ತು ಲಿಂಗಾಯತ ಸಮುದಾಯ ಲೆಕ್ಕಕ್ಕಿಲ್ಲದ ಸಮುದಾಯ ಆಗುತ್ತೆ ಅನ್ನೋದು ಒಂದು ವಾದ. ಆ ಕಾರಣಕ್ಕೆ ಏನು ಲಿಂಗಾಯತ ಸಮುದಾಯದ ಬಹುತೇಕ ಶಾಸಕರು ಪಕ್ಷಭೇದವನ್ನು ಮರೆತು ಇದನ್ನು ವಿರೋಧಿಸ್ತಾ ಇದ್ದಾರೆ. ಜೊತೆಗೆ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯನ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಶಾಸಕರು ಕೂಡ ಇದನ್ನು ವಿರೋಧಿಸ್ತಾ ಇದ್ದಾರೆ, ಇದು ವಿರುದ್ಧ ಹೇಳಿಕೆಯನ್ನ ಕೊಡ್ತಿದ್ದಾರೆ. MB Patil ಸಿದ್ದರಾಮಯ್ಯನ ಅತ್ಯಾಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಒಬ್ಬ ಶಾಸಕರು, ಅವರು ಕೂಡ ಇದನ್ನು ವಿರೋಧಿಸ್ತಾ ಇದ್ದಾರೆ. ಈ ವರದಿ ಯಥಾವತ್ ಜಾರಿ ಆದರೆ ನಿಜವಾಗ್ಲೂ ನಮ್ಮ ಸಮುದಾಯಕ್ಕೆ ಅಪಾಯ ಇದೆ, ಇದನ್ನ ಬಿಡುಗಡೆ ಮಾಡಬೇಡಿ. ಯಾಕೆಂದ್ರೆ ಅವೈಜ್ಞಾನಿಕ ಅಂತ ಅವರೇ ಹೇಳ್ತಿದ್ದಾರೆ. ಯಾರು ವರದಿಯನ್ನು ಸ್ವೀಕರಿಸ್ತಾ ಇದ್ದಾರೋ ಅದೇ ಸರ್ಕಾರದ ಒಬ್ಬ ಪ್ರಬಲ ಮಂತ್ರಿ ಅದು ಅವೈಜ್ಞಾನಿಕ ಅಂತ ಹೇಳ್ತಿದ್ದಾರೆ. ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಇದು ಅವೈಜ್ಞಾನಿಕ ಅಂತ ಹೇಳ್ತಿದ್ದಾರೆ. ಪ್ರತಿಯೊಬ್ಬರು ಕೂಡ ನೀವು ಯಾವ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ನಾಯಕರನ್ನು ತಗೊಂಡ್ರು ಕೂಡ ಇದನ್ನ ವಿರೋಧಿಸ್ತಿದ್ದಾರೆ. ಜೊತೆಗೆ ಏನು DK Shivakumar, DCM, ರಾಜ್ಯ ಸರ್ಕಾರದ DCM ಏನಿದ್ದಾರೆ DK Shivakumar, ಅವರು ಕೂಡ ಈ ವರದಿಯನ್ನು ವಿರೋಧಿಸಿದ್ದಾರೆ. ಆದರೆ ಇತ್ತೀಚೆಗೆ ಈ ವರದಿಯನ್ನು ಸ್ವೀಕರಿಸುವ ಟೈಮಿಗೆ ಸಿದ್ದರಾಮಯ್ಯ ಜೊತೆ ತೀರಾ ಅತ್ಯಾಪ್ತರ ತರ ವರ್ತಿಸ್ತಾ ಇದ್ದಾರೆ DK Shivakumar. ಯಾಕೆ ಅಂತ ಗೊತ್ತಿಲ್ಲ. ಟೋಟಲಿ ಎಲ್ಲ ಯಾರೇ ವಿರೋಧಿಸಿದ್ರು DK Shivakumar ಇದನ್ನ ವಿರೋಧಿಸಲ್ಲ ಅನ್ಸುತ್ತೆ. ಕಾರಣ ಏನಂದ್ರೆ ಸಿದ್ದರಾಮಯ್ಯ ಮತ್ತೆ DK Shivakumar ಇಬ್ರು ತೀರಾ ಆತ್ಮೀಯರಾಗಿದ್ದಾರೆ. ಆ ಒಂದು ಆತ್ಮೀಯತೆಗೆ DK Shivakumar Vokkaliga ಸಮುದಾಯದ ಇದನ್ನ ಬಲಿ ಕೊಡ್ತಾರ. ಹಾಗಾದ್ರೆ ಇದ್ರದ್ದು ಹೋರಾಟ ಮಾಡಲ್ವಾ? ಬಟ್ ಏನು ಡೌಟ್ ಇದೆ, DK Shivakumar ಅವರು ಟೋಟಲ್ ಆಗಿ ಸಿದ್ದರಾಮಯ್ಯ ಪರವಾಗಿ ನಿಲ್ಲುವಂಥ ಲಕ್ಷಣಗಳು ಕಂಡು ಬರ್ತಾ ಇದೆ. ಆದರೆ MB Patil ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಅಥವಾ ವಿನಯ್ ಕುಲಕರ್ಣಿ ಇರ್ಬೋದು, ಅಥವಾ ಇತರ ಯಾರೇ ಇರ್ಬೋದು, ಲಿಂಗಾಯತ ಶಾಸಕರು ಅಂತ ಯಾರೆಲ್ಲ ಹೇಳ್ಕೊಂಡಿದ್ದಾರೆ ಅವರೆಲ್ಲರೂ ಕೂಡ ಇದನ್ನ ಸಾರಸಟ್ಟಾಗಿ ವಿರೋಧಿಸ್ತಿದ್ದಾರೆ. ಅದೆಲ್ಲದಕ್ಕಿಂತಲೂ ಒಂದೆಜ್ಜೆ ಮುಂದೆ ಹೋಗಿರ್ತಕ್ಕಂಥ ಯಾರು ಶಾಮನೂರು ಶಿವಶಂಕರಪ್ಪ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಕಡಾಖಂಡಿತವಾಗಿ ನೀವು ಈ ಜಾತಿ ವರದಿಯನ್ನು ಸ್ವೀಕರಿಸಬಾರ್ದು. ಇನ್ ಕೇಸ್ ನೀವು ಈ ಜಾತಿ ವರದಿಯನ್ನು ಸ್ವೀಕರಿಸಿ ಅದನ್ನು ಬಿಡುಗಡೆ ಮಾಡಿದರೆ, ಅದನ್ನು ಬಿಡುಗಡೆ ಮಾಡಿ ಒಪ್ಕೊಂಡು ಅದನ್ನು ನೀವು ಬಿಡುಗಡೆ ಮಾಡಿದರೆ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತದೆ. ನಾವು ಜಿಲ್ಲಾವಾರು ಪ್ರತಿಭಟನೆಯನ್ನು ಮಾಡ್ತೀವಿ, ಇಡೀ ರಾಜ್ಯಾದ್ಯಂತ ಪ್ರತಿಭಟಿಸ್ತೀವಿ ನಾವು ಇದರ ವಿರುದ್ಧ. ಜೊತೆಗೆ ಪಕ್ಷವನ್ನು ಕೂಡ ಅವರು ಬಿಡಲಿಕ್ಕೆ ತಯಾರಿಯನ್ನು ನಡೆಸ್ತಾ ಇದ್ದಾರೆ. ಮತ್ತೆ ಆಲ್ರೆಡಿ ಅವರು ಕಾಂಗ್ರೆಸ್ ಅಂತ ಒಂದು ಉತ್ತಮ ಸಂಬಂಧವನ್ನು ಹೊಂದಿಲ್ಲ, ಈಗ ಅವರು ಈ ಜಾತಿ ವರದಿಯನ್ನು ಬಿಡುಗಡೆ ಮಾಡಿದ್ದೇ ಆದರೆ 100ಕ್ಕೆ 100 ಗೊತ್ತು ಲಿಂಗಾಯತ ಸಮುದಾಯ ಇವರ ವಿರುದ್ಧ ನಿಲ್ಲುತ್ತೆ, ಇವರ ವಿರುದ್ಧ ನಿಲ್ಲುತ್ತೆ ಲಿಂಗಾಯತ ಸಮುದಾಯ. ಹಾಗಾಗಿ ಇವರು ಸಮುದಾಯದ ಪರವಾಗಿ ನಿಲ್ಲೇಬೇಕು, ಯಾಕೆಂದರೆ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾಗಿದ್ದಾರೆ. ಸೊ ಹಾಗಾಗಿ ಇವರು ಲಿಂಗಾಯತ ಸಮುದಾಯದ ಪರವಾಗಿ ನಿಲ್ಲಬೇಕು. ಜೊತೆಗೆ ಅದೇ ಪಕ್ಷದೊಳಗೆ ನಿಂತ್ಕೊಂಡು ಹೋರಾಟ ಮಾಡೋದಕ್ಕಿಂತ ಹೊರಗಡೆ ಬಂದು ನಿಂತ್ಕೊಂಡು ಹೋರಾಟ ಮಾಡೋದು ಬೆಟರ್ ಅಂತ ಅವ್ರ ಅತ್ಯಾಪ್ತ ಬಳಗಗಳು ಹೇಳ್ತಾ ಇದ್ದಾವೆ, ಆತ್ಮೀಯರೆಲ್ಲ ಹೇಳ್ತಿದ್ದಾರೆ. ಸೊ ಹಾಗಾಗಿ ಇವರು ಖಂಡಿತವಾಗ್ಲೂ ಇವರೊಬ್ಬರೇ ಅಲ್ಲ, ಲಿಂಗಾಯತ ಸಮುದಾಯದ ಬಹುತೇಕ ಶಾಸಕರು ಈ ವರದಿಯನ್ನು ಬಿಡುಗಡೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಹೊರಟ್ರೆ 100ಕ್ಕೆ 100 ಈ ಒಂದು ಏನು ಲಿಂಗಾಯತ ಸಮುದಾಯ ಇದೆ ಇದು ಬಂಡಾಯವನ್ನು ಹೇಳೋದು ಖಂಡಿತ. 100ಕ್ಕೆ 100 ಲಿಂಗಾಯತ ಶಾಸಕರು ಪಕ್ಷದಿಂದ ಹೊರಗಡೆ ಬರಲಿಕ್ಕೂ ಹಿಂದೆ ಮುಂದೆ ನೋಡಲ್ಲ. ಜೊತೆ ಈ ವರದಿಯನ್ನು ಸ್ವೀಕರಿಸಿದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುತ್ತಾ ಇಲ್ವಾ, ಇವೆರಡೂ ಕೂಡ ಒಂದು ರೀತಿ ತೂಗುಯಾಲೆ ಆಗಿದೆ. 136 + 2 138, ಇಬ್ಬರು ಏನು ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದಾರೆ. ಆ ಶಾಸಕರು ಕೂಡ ಇವರಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅದು 138 ಆಗುತ್ತೆ. 138 ಶಾಸಕರು ಇದ್ರೂ ಕೂಡ ಇದು ತೂಗುಯಾಲೆ ನಿಲ್ತಕ್ಕಂಥ ಸರ್ಕಾರ ಅನ್ನೋ ಸ್ಥಿತಿಗೆ ಬರ್ತದೆ ಈ ವರದಿಯನ್ನು ಸ್ವೀಕರಿಸಿದ ಬಳಿಕ. ಕಾರಣ ಏನಂದರೆ ಒಕ್ಕಲಿಗ ಸಮುದಾಯದ ನಾಯಕರಿರ್ಬೋದು, ಲಿಂಗಾಯತ ಸಮುದಾಯದ ನಾಯಕರಿರ್ಬೋದು, ತಮ್ಮ ಸಮುದಾಯದ ಪರವಾಗಿ ಅವರು ಕೈ ಎತ್ತಲೇಬೇಕಾಗ್ತದೆ, ತಮ್ಮ ಸಮುದಾಯದ ಪರವಾಗಿ ಧ್ವನಿ ಎತ್ತಲೇಬೇಕಾಗ್ತದೆ, ತಮ್ಮ ಸಮುದಾಯದ ಪರವಾಗಿ ಹೋರಾಟವನ್ನು ಮಾಡಲೇಬೇಕಾಗ್ತದೆ. ಆಗ ಆಟೋಮೆಟಿಕ್ ಆಗಿ ಇವರೆಲ್ಲರೂ ಕೂಡ ಆಟೋಮೆಟಿಕ್ ಆಗಿ ಇವರು ಪಕ್ಷವನ್ನು ಬಿಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗುತ್ತೆ ಅಥವಾ ಬಂಡಾಯವನ್ನು ಹೇಳೋ ಕೆಲಸವನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಸರ್ಕಾರ ಈ ವರದಿಯನ್ನು ಸ್ವೀಕರಿಸಿದರೆ ಒಂದು ಕಡೆಯಿಂದ ಏನು MP ಚುನಾವಣೆಗೆ ಅಹಿಂದ ಓಟ್ಗಳನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ಸುಲಭ ಆಗ್ತದೆ. ಬಟ್ ಅಷ್ಟೇ ಟೈಮಲ್ಲಿ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ಓಟುಗಳನ್ನು ದೂರ ಮಾಡ್ಕೋಬೇಕಾಗತ್ತೆ. ಕಾಂಗ್ರೆಸ್ಸಿಂದ ಇವೆರಡೂ ಸಮುದಾಯಗಳು ಕೂಡ ದೂರ ಆಗ್ತವೆ. ಯಾಕೆಂದರೆ ಇದು ಸ್ವೀಕರಿಸಬೇಡಿ ಅನ್ನೋದು ಯಾರ ಮಾತಲ್ಲೂ ಇಲ್ಲ, ಇದು ಸ್ವೀಕರಿಸೋದು ತಪ್ಪು ಅಂತಲೂ ಯಾರು ಹೇಳ್ತಾ ಇಲ್ಲ. ಆದರೆ ಇದು ಅವೈಜ್ಞಾನಿಕವಾಗಿದೆ. ಇವರು ಸಂಪೂರ್ಣವಾಗಿ ಎಲ್ಲರ ಸಮೀಕ್ಷೆಯನ್ನು ಮಾಡಿಲ್ಲ, ಯಾವುದೋ ಒಂದು AC ರೂಮಲ್ಲಿ ವರದ ಅಂಕಿಅಂಶಗಳನ್ನು ಸಂಗ್ರಹಿಸಿದ್ದೀವಿ ಅಂತ ಹೇಳಿ ಬರೆದು ಕಳಿಸಿರ್ತಕ್ಕಂಥದ್ದು. ಜೊತೆಗೆ ಇನ್ನೊಂದೇನೆಂದರೆ ಯಾವುದೇ ಶಿಕ್ಷಕರು ಇತ್ತೀಚೆಗೆ ಬಂದು ಜಾತಿ ಗಣತಿಯನ್ನು ಮಾಡಿಲ್ಲ. ಎಷ್ಟೋ ಜನ ಜಾತಿ ಗಣತಿಯ ನಮ್ಮ ಜಾತಿ ಯಾವುದು ಅಂದರೆ ಯಾರು ಬಂದು ಕೇಳಿಲ್ಲ, ಹೇಗೆ ಬರೆದಿರು ಜಾತಿ ಗಣತಿಯನ್ನು ಅಂತ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಪ್ರಮುಖರು ಆರೋಪವನ್ನು ಮಾಡ್ತಿದ್ದಾರೆ. ಈ ಎಲ್ಲ ಆರೋಪಗಳಿಗೆ ವೈಜ್ಞಾನಿಕ ಕಾರಣಗಳನ್ನು ಕೊಟ್ಟು ಇವರು ಹೇಗೆ ಸಮೀಕ್ಷೆಯನ್ನು ಮಾಡಿದರು, ಅದರಲ್ಲಿ ಸತ್ಯ ಎಷ್ಟು, ಅಸತ್ಯ ಎಷ್ಟು, ಸುಳ್ಳೆಷ್ಟು, ನಿಜ ಎಷ್ಟು, ಇವೆಲ್ಲವನ್ನ ಜನರ ಮುಂದಿಟ್ಟು ನಂತರ ಬಿಡುಗಡೆ ಮಾಡಿ ಅನ್ನೋದು ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ಬೇಡಿಕೆ ಆಗಿದೆ. ಬಟ್ ಸಿದ್ದರಾಮಯ್ಯ ಈ ಬೇಡಿಕೆ ಯಾವ ರೀತಿ ಸ್ಪಂದಿಸ್ತಾರೆ, ಅದು ಮುಖ್ಯ ಆಗ್ತದೆ ಇಲ್ಲಿ, ಯಾವ ಥರ ಸ್ಪಂದಿಸ್ತಾರೆ ಅಂತ. ಜೊತೆಗೆ ಈ ಒಂದು ವರದಿಯನ್ನು ಇಟ್ಕೊಂಡು ಸಿದ್ದರಾಮಯ್ಯ ತನ್ನ ರಾಜಕೀಯ ಬೆಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ನೋಡ್ತಾ ಇದ್ರೆ, ಖಂಡಿತವಾಗಲೂ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯ ಯಾವತ್ತೂ ಕೂಡ ಇವ್ರನ್ನ ಕ್ಷಮಿಸಲ್ಲ, ಯಾವತ್ತೂ ಕೂಡ ಸಿದ್ದರಾಮಯ್ಯನನ್ನ ಕ್ಷಮಿಸಲ್ಲ ಅನ್ನೋದಂತೂ ಸತ್ಯ ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನ ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.